ಯೂಟ್ಯೂಬ್ನ ಮಾಡೋದು ಒಂದು ಕೆರಿಯರ್ ಸ್ಕಿಲ್ ಅಂತಾನೆ ಹೇಳಬಹುದು. ಸೊ ನಮಗೆ ಯಾವುದೋ ಕೆಲಸ ಇಲ್ಲ ಅಂದಾಗ ಖಂಡಿತವಾಗಿ ಯೂಟ್ಯೂಬ್ನಿಂದ ನಾವು ಅರ್ನ್ ಮಾಡೋದಕ್ಕೆ ಶುರು ಮಾಡಬಹುದು. ಜೊತೆಗೆ ನೆಕ್ಸ್ಟ್ ನಿಮ್ದು ಏನಾದ್ರು ಪ್ರೊಫೈಲ್, ಯಾವ್ದಾದ್ರು ಜಾಬ್ಗೆ ಒಂದು ಪ್ರೊಫೈಲ್ ನೀವು ಕ್ರಿಯೇಟ್ ಮಾಡ್ಕೊಂಡಾಗ ಈ youtube ಸ್ಕಿಲ್ ಅನ್ನೋದು ಕೂಡ ಒಂದು ಪ್ಲಸ್ ಪಾಯಿಂಟ್ ಆಗುತ್ತೆ ನಿಮ್ಮ ಪ್ರೊಫೈಲ್ಗೆ, ನಿಮ್ಮ ರೆಸ್ಯೂಮ್ಗೆ. ಸೊ ಇದನ್ನ ಯೂಸ್ ಮಾಡ್ಕೊಂಡು ಕೂಡ ನಿಮ್ದು ಗ್ರೋತ್ ಮಾಡ್ಕೋಬಹುದು. ಅಷ್ಟೇ ಅಲ್ಲ, ನಾನು ಬಿಗಿನಿಂಗ್ ಅಲ್ಲೇ ಹೇಳಿದೆ, ನಮ್ಮ ಲೈಫ್ ಮೆಮೊರೀಸ್, ಫಾರ್ ಎಕ್ಸಾಂಪಲ್ ನಮ್ಮ ಮನೆಯಲ್ಲಿ ಏನೋ ಒಂದು ಫಂಕ್ಷನ್ ಆಗುತ್ತೆ, ಆ ಒಂದು ಫಂಕ್ಷನ್ ವಿಡಿಯೋ ಮಾಡಿ ನಾವು ಅಪ್ಲೋಡ್ ಮಾಡೋದ್ರಿಂದ ನಾವು ಇರುವವರೆಗೆ ಹಾಗೆ ನಮ್ಮ ಮುಂದಿನ ಪೀಳಿಗೆ ಕೂಡ ಈ ಒಂದು ವಿಡಿಯೋನ ನೋಡಿ ಎಂಜಾಯ್ ಮಾಡ್ತಾರೆ. ಓ, ನಮ್ಮ ಅಜ್ಜಿ ಹೀಗಿದ್ರಾ, ನಮ್ಮ ತಾತ ಹೀಗಿದ್ರಾ, ಮಾಮ ಹೀಗಿದ್ರಾ, ನಮ್ಮ ಮನೆಯಲ್ಲಿ ಈ ತರದೊಂದು ಫಂಕ್ಷನ್ ಆಗಿತ್ತಾ ಅನ್ನೋದು ಕೂಡ ಅವರೆಲ್ಲರೂ ನೋಡ್ತಾರೆ, ತುಂಬಾ ಖುಷಿ ಪಡ್ತಾರೆ. ನಮ್ಮ ಮೆಮೊರೀಸ್ನ ನಾವೇ ನೋಡ್ಕೊಳ್ಳೋದಕ್ಕೋಸ್ಕರ ಆದ್ರೂ ಒಂದು youtube ಚಾನಲ್ ಓಪನ್ ಮಾಡಿ ನಾವು ಡೈಲಿ ಏನ್ ಮಾಡ್ತೀವಿ ಅಲ್ಲದೆ ಇದ್ರೂ ಆಗಾಗ ನಾವೇನ್ ಮಾಡ್ತಾ ಇದೀವಿ ಅನ್ನೋದನ್ನ ಒಂದು ವ್ಲಾಗ್ ಮುಖಾಂತರ ಖಂಡಿತವಾಗ್ಲೂ ಯೂಟ್ಯೂಬ್ಗೆ ಅಪ್ಲೋಡ್ ಮಾಡಿದ್ರೆ ನಾವು ಅದನ್ನ ನೋಡಿದಾಗೆಲ್ಲ ಖುಷಿ. Hi everyone, welcome back to my channel Haluhadi vlogs. ಇವತ್ತು ಒಂದು ಸ್ಪೆಷಲ್ ಟಾಪಿಕ್ನ ನಿಮ್ ಜೊತೆ ಡಿಸ್ಕಸ್ ಮಾಡಬೇಕು ಅಂತ ಇದ್ದೀನಿ. ಏನಪ್ಪಾ ಅಂತಂದ್ರೆ, ನಾವೇನಾದ್ರೂ youtube ಚಾನಲ್ ಕ್ರಿಯೇಟ್ ಮಾಡಬೇಕಾ, ಆ ಥರ ಏನಾದರೂ ಯೋಚನೆ ಮಾಡ್ತಿದ್ದೀರಾ? youtube ಚಾನಲ್ ಕ್ರಿಯೇಟ್ ಮಾಡಬೇಕು ಅಂತ ಯೋಚನೆ ಮಾಡ್ತಾ ಇದ್ರೆ ಖಂಡಿತವಾಗ್ಲೂ ನೀವು ಈ ವಿಡಿಯೋನ ನೋಡಲೇಬೇಕು. ಇಲ್ಲಿ ನಾನು ಒಂದು ಟೆನ್ ಪಾಯಿಂಟ್ಸ್ ಹೇಳ್ತೀನಿ youtube ಚಾನಲ್ ಯಾಕೆ ಕ್ರಿಯೇಟ್ ಮಾಡಬೇಕು ಅಂತ, ಪ್ರೇರಣೆಯಿಂದ ಪ್ರಯೋಜನದವರೆಗೆ. ಸೊ ನಮಗೆ ಒಂದು youtube ಚಾನಲ್ ಬೇಕು ಯಾಕೆ ಅಂತಂದ್ರೆ ನಮ್ಮ ಹತ್ರ ಎಷ್ಟೊಂದು ಸ್ಕಿಲ್ಸ್ ಇರುತ್ತೆ. ಫಾರ್ ಎಕ್ಸಾಂಪಲ್, ಟೀಚಿಂಗ್ ಒಂದು ಸ್ಕಿಲ್ಲು, ಸೊ ಹಾಗೇನೆ ಅಡುಗೆ ಮಾಡೋ ಸ್ಕಿಲ್ ಇರುತ್ತೆ, ವ್ಲಾಗಿಂಗ್ ಸ್ಕಿಲ್ ಇರುತ್ತೆ, ಹಾಗೇನೆ ಡೈಲಿ ವ್ಲಾಗ್ಸ್ ಮಾಡ್ತಾ ಇರ್ತೀವಿ. ಜನ ನಿಮ್ಮನ್ನ ಐಡೆಂಟಿಫೈ ಮಾಡ್ತಾರೆ, ಹೋ ಈ ತರದ ಸ್ಕಿಲ್ ಎಲ್ಲ ಇವ್ರಿಗಿದೆ ಅಂತಂದ್ರೆ ಸೊ ಇವ್ರು ಬುದ್ಧಿವಂತರಾಗಿರ್ಲೇಬೇಕು, ಒಂದು youtube ಚಾನಲ್ ಓಪನ್ ಮಾಡಿ ಈ ತರದನ್ನೆಲ್ಲ ಎಲ್ಲರಿಗೂ ಹೇಳ್ಕೊಡ್ತಾ ಇದ್ದಾರೆ ಇವರು ಅಂತ ಹೇಳಿ ನಮ್ಮ ಫೇಸ್ ವ್ಯಾಲ್ಯೂ ಕೂಡ ಜಾಸ್ತಿ ಆಗುತ್ತೆ. ಸೊ ಜನ ನಮ್ಮನ್ನ ಗುರ್ತಿಸೋದಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇದು ಒಂದು ಇಂಪಾರ್ಟೆಂಟು. ನಾವು ನಮ್ಮಲ್ಲಿರುವ ವಿಶೇಷತೆಯನ್ನ ಹಂಚ್ಕೋಬೇಕು, ನಮ್ಮಲ್ಲಿರುವ ಸ್ಕಿಲ್ಸ್ ಅನ್ನ ಹಂಚ್ಕೋಬೇಕು. ಅದು ಟೀಚಿಂಗ್ ಆಗಬಹುದು, ಇನ್ನೊಂದಾಗಬಹುದು, ಮತ್ತೊಂದಾಗಬಹುದು, ಮ್ಯಾಥ್ಸ್ ಆಗಬಹುದು, ಸೈನ್ಸ್ ಆಗಬಹುದು, ಪೇರೆಂಟಿಂಗ್ ಆಗಬಹುದು, ಅಥವಾ ಈಗ ತಾನೇ ಹೇಳಿದ್ನಲ್ಲ ಕಸದಿಂದ ರಸ, ಅಂದ್ರೆ ಬೇಡದೇ ಇರೋ ವಸ್ತುಗಳಿಂದ ಒಂದು ಉಪಯೋಗ ಆಗುವಂತಹ ವಸ್ತುಗಳನ್ನ ಪ್ರಿಪೇರ್ ಮಾಡೋದಾಗಿರಬಹುದು, ಅಥವಾ ಏನಾದರೂ ಟೀಚಿಂಗ್ ಆಗಿರಬಹುದು, ಅಥವಾ ಟೈಲರಿಂಗ್ ಆಗಬಹುದು. ಈ ತರದನ್ನ ಹಂಚ್ಕೊಂಡಾಗ ನಮ್ಮ ಜ್ಞಾನದ ಜೊತೆಗೆ ಬೇರೆಯವರ ಜ್ಞಾನ ಕೂಡ ಹೆಚ್ಚಾಗುತ್ತೆ, ಒಂದು ಸಂಪರ್ಕ ಸಾಧನ ಆಗುತ್ತೆ. ನಮ್ಮ ನಾಲೆಡ್ಜ್ನ ಇನ್ನೊಬ್ಬರೊಂದಿಗೆ ಇನ್ನೊಬ್ಬರೊಂದಿಗೆ ಹಂಚ್ಕೊಳ್ಳೋದಕ್ಕೆ ಒಂದು ಸಂಪರ್ಕ ಸಾಧನ ಡೆಫಿನೆಟ್ ಆಗಿ youtube ಆಗಿರುತ್ತೆ. ಇನ್ನೊಂದೇನಂತಂದ್ರೆ ಇಲ್ಲಿ ಆ, ಈ ವಿಡಿಯೋಗಳನ್ನ ಮಾಡೋದ್ರಿಂದ ಅಕಸ್ಮಾತ್ ನಮ್ಮ ಚಾನಲ್ ಏನಾದರೂ ಗ್ರೋತ್ ಆದ್ರೆ ಆಡ್ಸೆನ್ಸಿಂದ ನಾವು ಆದಾಯ ಗಳಿಸ್ಕೋಬಹುದು. ಹಾಗೆ ಪ್ರಮೋಷನ್ಸ್ ಮಾಡ್ಬೋದು, ಯಾವುದಾದ್ರೂ ಒಂದು ಪ್ರಾಡಕ್ಟ್ಸ್ನ ಪ್ರಮೋಷನ್ಸ್ ಮಾಡಬಹುದು, ಅಥವಾ ಅಫಿಲಿಯೇಟಿಂಗ್ ಮಾರ್ಕೆಟಿಂಗ್ ಮಾಡ್ಬೋದು ನಾವು. ಹಾಗಾಗಿ ಒಂದು ಆದಾಯ ನಿರೀಕ್ಷೆ ಕೂಡ ನಾವು ಯೂಟ್ಯೂಬ್ನಿಂದ ಮಾಡಬಹುದು. ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ. ಯಾಕೆಂತಂದ್ರೆ ನಾವು ಯಾವುದೇ ಒಂದು ಇನ್ಕಮ್ ಅಂತ ಬಂದಾಗ ಒಂದು ಚಿಕ್ಕದಾಗಿರ್ಲಿ ದೊಡ್ಡದಾಗಿರ್ಲಿ ಯೂಟ್ಯೂಬ್ನಿಂದ ಕೂಡ ಒಂದು ಸ್ಮಾಲ್ ಅಮೌಂಟ್ ಬಂದ್ರೆ ಅದು ಗ್ರೇಟ್ ಆಗಬಹುದು. ಹಾಗಾಗಿ youtube ಮಾಡೋದ್ರಿಂದ ಉಪಯೋಗ ಕೂಡ ಇದೆ. ಈಗ ತಾನೇ ನಾನು ಹೇಳಿದೆ, ಪ್ರಾಡಕ್ಟ್ ಪ್ರಮೋಷನ್ ಮಾಡೋದ್ರಿಂದ ಅಥವಾ ಏನಾದ್ರು youtube ಆಡ್ಸೆನ್ಸಿಂದ ನಿಮಗೆ ಒಂದು ಆದಾಯ ಬರಬಹುದು ಅಂತ. ಅಷ್ಟೇ ಅಲ್ಲ, ಸ್ವತಃ ನೀವೇ ಬ್ರ್ಯಾಂಡ್ ಆಗಬಹುದು. ಕೆಲವೊಂದು ಪ್ರಾಡಕ್ಟ್ಸ್ಗೆ ಬ್ರ್ಯಾಂಡ್ ಅಂಬಾಸಿಡರ್ನ ಆಗಿ ನಿಮ್ಮನ್ನ ಇನ್ವೈಟ್ ಮಾಡ್ತಾರೆ ಸಮ್ಟೈಮ್ಸ್. ಸೊ ಅಂದ್ರೆ ಪ್ರಾಡಕ್ಟ್ಗಳಿಗೆ ಬ್ರ್ಯಾಂಡ್ ಅಂಬಾಸಿಡರ್ ಆದ ಆಗೋದಕ್ಕೆ ಬದಲಾಗಿ ನಾವೇ ಬ್ರ್ಯಾಂಡ್ ಆಗಬಹುದು. ಆವಾಗ ನಮ್ಮ ಫೇಸ್ ವ್ಯಾಲ್ಯೂ ಜಾಸ್ತಿ ಆಗುತ್ತೆ, ನಮ್ಮ ರೆಸ್ಪೆಕ್ಟ್ ಕೂಡ ಜಾಸ್ತಿ ಆಗುತ್ತೆ, ನಮಗೆ ಬೇರೆ ಬೇರೆ ಅವಕಾಶಗಳು ಸಿಗಬಹುದು, ಹೇಳಕ್ಕಾಗಲ್ಲ. ಎಲ್ಲ ಬೇಕಾದ್ರೂ ನಮ್ಮನ್ನ ಇನ್ವೈಟ್ ಮಾಡಬಹುದು, ಏನ್ ಬೇಕಾದ್ರೂ ನಮ್ಮ ಒಂದೇನೋ ನಮ್ಮ ಇಂಪ್ರೂವ್ಮೆಂಟ್ ಆಗುತ್ತೆ, ನಮ್ಮ ಟ್ಯಾಲೆಂಟ್ನ ತೋರಿಸ್ದಂಗೆ ಆಗುತ್ತೆ. ಸೊ ನಾವು ವೈಯಕ್ತಿಕವಾಗಿ ಬೆಳವಣಿಗೆ ಕೂಡ ಆಗಬಹುದು ಯಾವಾಗ ನಾವು ಒಂದು ಒಳ್ಳೆ ಒಳ್ಳೆ ವಿಡಿಯೋಗಳನ್ನ ಅಪ್ಲೋಡ್ ಮಾಡಿದಾಗ. ಈಗ ಯಾವುದೋ ಒಂದು ಪ್ಲೇಸ್ಗೆ ಹೋದಾಗ ನಮಗೆ ಆ ಪ್ಲೇಸ್ ಬಗ್ಗೆ ಗೊತ್ತಿದ್ರು ನಮಗೆ ಎಕ್ಸ್ಪ್ಲೈನ್ ಮಾಡಕ್ ಬರಲ್ಲ. ಸೊ ನೀವು ಯಾವಾಗ youtube ನ ಓಪನ್ ಮಾಡಿ ಅದರಲ್ಲಿ ನಿಧಾನವಾಗಿ ನಿಮ್ಮ ಸ್ಕಿಲ್ಸ್ ಅನ್ನ ತೋರಿಸೋದಕ್ಕೆ ಶುರು ಮಾಡ್ತೀರಾ, ಆಗ ಪ್ರತಿಯೊಂದು ನಿಮಗೆ ಬರುತ್ತೆ. ಮೊಬೈಲ್ ನೋಡೋದು ಬರುತ್ತೆ, ಮೊಬೈಲಲ್ಲಿ ರೆಕಾರ್ಡಿಂಗ್ ಮಾಡೋದು ಬರುತ್ತೆ, ಯಾವ ಆ್ಯಂಗಲಿಂದ ನಾವು ಯಾವುದೇ ಒಂದು ಟ್ರೀ ಆಗಬಹುದು ಅಥವಾ ಒಂದು ಮೌಂಟೈನ್ ಆಗಬಹುದು ಅಥವಾ ಒಂದು ತಾಜ್ ಮಹಲ್ ಆಗ್ಬೋದು, ಯಾವ ತರ ನಾವು ಅದನ್ನ ಕ್ಲಿಕ್ ಮಾಡ್ಕೋಬೇಕು ಅನ್ನೋದು ಕೂಡ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಯಾವ ತರ ಅದನ್ನ ವಿಡಿಯೋ ಮಾಡ್ಕೋಬೇಕು ಅನ್ನೋದು ಅರ್ಥ ಆಗುತ್ತೆ. ವಿಡಿಯೋ ಮಾಡ್ಕೊಂಡ್ಮೇಲೆ ಅದನ್ನ ಎಡಿಟಿಂಗ್ ಮಾಡೋದು ಕಲಿತೀವಿ ನಾವು. ಖಂಡಿತವಾಗ್ಲೂ ಆ ಎಡಿಟಿಂಗ್ ಮಾಡಾದ್ಮೇಲೆ ಅದನ್ನ ಅಪ್ಲೋಡ್ ಮಾಡ್ಬೇಕಲ್ವಾ, ಸೊ ತಮ್ನೇಲ್ ಮಾಡ್ಬೇಕಾದಕ್ಕೆ ಅದನ್ನ ಕಲಿತೀವಿ. ಸೊ ಎಲ್ಲಿ ನಾವು ಎಡಿಟಿಂಗ್ ಮಾಡಬೇಕು, ಯಾವ ಆ್ಯಪ್ನ ಯೂಸ್ ಮಾಡಬೇಕು ಅಂತ ಸರ್ಚ್ ಮಾಡ್ತೀವಿ. ಸೊ ಹಾಗಾಗಿ ಕೇವಲ ನಾವು ಒಂದೇ ಒಂದು ವಿಷಯಕ್ಕಲ್ಲ, ಸುಮಾರು ಸ್ಕಿಲ್ಸ್ ಅನ್ನ ನಾವು ಇದರಿಂದ ಕಲಿಯೋದ್ರಿಂದ youtube ಓಪನ್ ಮಾಡೋದು ಕೂಡ ಒಂದು ಉಪಯೋಗ ಅಂತಾನೆ ಹೇಳ್ಬಹುದು. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂತಂದ್ರೆ, ಸಮ್ಟೈಮ್ಸ್ ನಮ್ಮ ಮನಸ್ಸಿಗೆ ಶಾಂತಿ ಮತ್ತು ತೃಪ್ತಿ ಸಿಗುವಂತಹ ಕೆಲಸಗಳು ಕೂಡ ನಾವು ಇದರಲ್ಲಿ ತೋರಿಸ್ಕೋಬಹುದು. ಈಗ ಯಾರೋ ಏನೋ ಒಂದು ಮಿಸ್ಟೇಕ್ ಮಾಡಿರ್ತಾರೆ, ಯಾವುದೋ ಒಂದು ಬೈ ಮಾಡ್ಬೇಕಾದ್ರೆ, ಒಂದು ಕಾರ್ ಬೈ ಮಾಡ್ಬೇಕಾದ್ರೆ, ಅಥವಾ ಯಾವ್ದಾದ್ರು ಒಂದು ಸೈಟ್ ಬೈ ಮಾಡ್ಬೇಕಾದ್ರೆ, ಇನ್ನೊಂದು ಮನೆ ತಗೋಬೇಕಾದ್ರೆ, ಅಥವಾ ಏನೋ ಒಂದು ವಸ್ತುಗಳನ್ನ ಖರೀದಿ ಮಾಡ್ಬೇಕಾದ್ರೆ ಏನೋ ಒಂದು ಮಿಸ್ಟೇಕ್ ಆಗಿರುತ್ತೆ, ಅದರಿಂದ ನಾವು ಬುದ್ಧಿ ಕಲ್ತಿರ್ತೀವಿ. ಈ ತರದ ವಿಷಯಗಳನ್ನ ನಾವು youtube ನಲ್ಲಿ ಶೇರ್ ಮಾಡ್ಕೋಬಹುದು. ಆಗ ನಾವು ಮಾಡಿರೋ ತಪ್ಪನ್ನ ಅವರು ಮಾಡೋದಿಕ್ಕೆ ಬಿಡಬಾರ್ದು. ನಾವು ಎಷ್ಟೊಂದು ಸ್ಕಿಲ್ಸ್ ಇರುತ್ತೆ ನಮ್ಮ ಹತ್ರ. ಸೊ ಬೇರೆಯವ್ರು ಕೂಡ ಇದನ್ನ ಶೇರ್ ಮಾಡ್ಕೊಳ್ಳೋದು, ಬೇರೆಯವ್ರಿಗೆ ನಾವು ಶೇರ್ ಮಾಡ್ಕೊಳ್ಳೋದ್ರಿಂದ ಅವರಿಗೆ ನಾವು ಎಜುಕೇಟೆಡ್ ಮಾಡ್ದಂಗೆ ಆಗುತ್ತೆ, ಎಜುಕೇಟ್ ಮಾಡ್ದಂಗೆ ಆಗುತ್ತೆ, ಹೌದಲ್ಲ? ಸೊ ನಾವು ಈ ತರ ಮಾಡಿದ್ವಿ, ನೀವು ಈ ತರ ಮಾಡಕ್ ಹೋಗ್ಬೇಡಿ, ಈ ತರ ಮಾಡಿ, ಗೈಡ್ ಮಾಡ್ಬೋದು ನಾವು ಅವರಿಗೆ. ಹಾಗಾಗಿ ಇದು ಕೂಡ ಒಂದು ಇಂಪಾರ್ಟೆಂಟ್ ಆಗುತ್ತೆ, ಬೇರೆಯವ್ರಿಗೆ ಗೈಡ್ ಮಾಡುವಂಥದ್ದು ಅದು ತುಂಬಾ ಇಂಪಾರ್ಟೆಂಟ್. ಯಾಕೆಂತಂದ್ರೆ ಕೆಲವು ಸರಿ ನಮ್ಗೆ ಗೊತ್ತಾಗ್ತಿರಲ್ಲ ಏನ್ ಮಾಡ್ತಿದೀವಿ ಅಂತ. ನಾವು ಕೂಡ ಈ ತರ ಗೈಡ್ನ ತಗೊಂಡು ಅಂದ್ರೆ youtube ಚಾನಲ್ ಅಲ್ಲಿ ಬೇರೆ ಬೇರೆ ತರದ ವಿಷಯಗಳು ಇರುತ್ತೆ, ಅದನ್ನ ಸರ್ಚ್ ಮಾಡಿ ನಾವು ಈ ತರದ ವಿಷಯಗಳನ್ನ ತಿಳ್ಕೊಬಹುದು, ನಮ್ ನಾಲೆಡ್ಜನ್ನು ಜಾಸ್ತಿ ಮಾಡ್ಕೋಬಹುದು, ಬೇರೆಯವ್ರ ನಾಲೆಡ್ಜು ಕೂಡ ನಾವು ಜಾಸ್ತಿ ಮಾಡೋದಕ್ಕೆ ಒಂದು ಉತ್ತಮ ವೇದಿಕೆ youtube ಅಂತಾನೆ ಹೇಳ್ತೀನಿ. youtube ಮಾಡೋದ್ರಿಂದ ನಮ್ಮ ಕಮ್ಯುನಿಕೇಶನ್ ಸ್ಕಿಲ್ ಜಾಸ್ತಿ ಆಗುತ್ತೆ, ನಮ್ಮ ಸ್ಪೀಕಿಂಗ್ ಸ್ಕಿಲ್ಸ್ ಜಾಸ್ತಿ ಆಗುತ್ತೆ.
ಯಾಕೆ ಅಂತಂದ್ರೆ ಒಂದು ಸ್ಟೇಜ್ ಮೇಲೆ ಹೋದಾಗ ನಾವು ಖಂಡಿತವಾಗ್ಲೂ ಫಸ್ಟ್ ಟೈಮ್ ಅಥವಾ ನೆಕ್ಸ್ಟ್ ಟೈಮ್ ಕೆಲವರಿಗೆ ಸ್ಟೇಜ್ ಅಂದ್ರೆ ಹೆದರಿಕೆ ಇರುತ್ತೆ. ಈ ತರದ್ದೆಲ್ಲ ಇಲ್ಲಿ ಹೋಗ್ಬಿಡುತ್ತೆ. ಕಮ್ಯುನಿಕೇಶನ್ ಸ್ಕಿಲ್ಸ್ ಡೆಫಿನೆಟ್ ಆಗಿ ಕಲಿತೀವಿ. ಈಗ ನೋಡಿ, ನಾನು ತುಂಬಾ ಹೆದರ್ಕೋತಿದ್ದೆ ಮಾತಾಡೋದಕ್ಕೆ, ಈಗ ಫ್ಲೂಯೆಂಟ್ ಆಗಿ ಮಾತಾಡೋದು ಸ್ವಲ್ಪ ಆದ್ರೂ ಕಲ್ತಿದ್ದೀನಿ ಅಂತ ಅನ್ಸುತ್ತೆ. ಯಾಕೆ ಅಂತಂದ್ರೆ ಫಿಯರ್ ಹೋಗ್ಬಿಡುತ್ತೆ. ನಾವು ಮಾತಾಡ್ತಾ ಮಾತಾಡ್ತಾ ಏನಾಗುತ್ತೆ ಅಂತಂದ್ರೆ ನಾವು ಮಾತಿನಲ್ಲಿ ಆ, ಕೆಲವು ವಿಷಯಗಳನ್ನ ಹೇಳೋದನ್ನ ಚೆನ್ನಾಗಿ ಕಲ್ತ್ಕೊಂಡ್ಬಿಡ್ತೀವಿ. ಸೊ ಏನ್ ಹೇಳಬೇಕೋ ಆ ಟಾಪಿಕ್ ಸಿಕ್ಕಿದ್ರೆ ಸಾಕು, ಮಾತಾಡೋ ಸ್ಕಿಲ್ ಬಂದ್ಬಿಡುತ್ತೆ ನಮ್ಗೆ. ಹಾಗಾಗಿ ಒಂದು ಸ್ಟೇಜ್ ಫಿಯರ್ ಅನ್ನೋದು ಕಲಿಕೆ ಆಗುತ್ತೆ ಡೆಫಿನೆಟ್ ಆಗಿ. ಸೊ ಹಾಗೆ ಸ್ಪೀಕಿಂಗ್ ಸ್ಕಿಲ್ ಕೂಡ ಬರುತ್ತೆ. ಬೇರೆಯವ್ರಿಗೆ ನಾವು ಈ ತರ ಮಾಡಿ ಅಂತ ಹೇಳುವಂತಹ ಸ್ಕಿಲ್ ನಮ್ಗೆ ಬಂದ್ಬಿಡುತ್ತೆ. ಯಾವಾಗ ನಾವೊಂದು ಉತ್ತಮವಾಗಿ ಮಾತನಾಡೋದನ್ನ ಕಲಿಬೇಕು. ಇದನ್ನ ಯಾವ ತರ ಕಲಿಬೇಕಂತಂದ್ರೆ ಕೆಲವೊಂದು ವಿಷಯಗಳನ್ನ ಡಿಸ್ಕಸ್ ಮಾಡ್ಬೇಕು. ಈಗ ಹೀಗ್ ಮಾಡಿದ್ರೆ ಯಾವ್ದೋ ಒಂದು ಟಾಪಿಕ್ ತಗೋಬೇಕು. ಈಗ ಬರ್ನಿಂಗ್ ಟಾಪಿಕ್ ಯಾವ್ದೋ ಒಂದು, ಓ ಈಗ ಇದು ಆಗ್ತಾ ಇದೆ. ಫಾರ್ ಎಕ್ಸಾಂಪಲ್ ಈಗ ನಮ್ದು ಒಂದು ಜಿ ಎಸ್ ಟಿ ಟ್ಯಾಕ್ಸ್ ಇಂದ ಅಂದ್ರೆ ಚಿಕ್ಕ ಚಿಕ್ಕ ವ್ಯಾಪಾರಿಗಳಿಗೆ ಒಂದು ಟ್ಯಾಕ್ಸ್ ಕಟ್ಟಬೇಕು ನೀವು ಅನ್ನೋದು ಒಂದು ಪಬ್ಲಿಕ್ ಇಶ್ಯೂ ಆಗಿದೆ. ಈ ತರದ ವಿಷಯಗಳನ್ನ ನೀವು ಕಲೆಕ್ಟ್ ಮಾಡಿ ಇದರಿಂದ ನಮ್ಗೆ ಏನ್ ಪ್ರಾಫಿಟ್ ಆಗ್ತಾ ಇದೆ, ಏನ್ ಲಾಸ್ ಆಗ್ತಾ ಇದೆ, ಯಾರ್ಯಾರಿಗೆ ಏನಾಗ್ತಾ ಇದೆ, ಅಲ್ಲಿ ನಾಲೆಡ್ಜ್ ಗೇನ್ ಆದಂಗಾಯ್ತು. ಹಾಗೇನೆ ನಾವು ಇನ್ನೊಬ್ಬರಿಗೆ ಈ ವಿಷಯನ ತಲುಪಿಸ್ದಂಗಾಯ್ತು, ಬೇರೆಯವ್ರನ್ನ ಎಜುಕೇಟ್ ಮಾಡ್ದಂಗಾಯ್ತು. ಯಾಕೆಂತಂದ್ರೆ ಕೆಲವ್ರು ಹೆದರ್ಕೊಳ್ತಾ ಇದಾರೆ, ಇದು ಏನು ಇದು ಏನು ಅಂತ. ಸೊ ಆ ವಿಷಯವಾಗಿ ನೀವು ಮಾತಾಡಿದಾಗ ಅವರ ಒಂದು ಭಯವನ್ನ ಹೋಗ್ಲಾಡಿಸ್ದಂಗಾಗುತ್ತೆ ನಾವು. ಹಾಗಾಗಿ ಕೆಲವೊಬ್ರಿಗೆ youtube ತುಂಬಾ ಅನುಕೂಲವಾಗುತ್ತೆ ಅನ್ನೋದೇ ನನ್ನ ಅನಿಸಿಕೆ. ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ ಏನಂದ್ರೆ, ನಮ್ಮ ಜೀವನದಲ್ಲಿ ಏನೋ ಒಂದು ಕಲ್ತಿರ್ತೀವಿ, ಪಾಠ ಆಗಿರುತ್ತೆ, ಯಾವ್ದೋ ಒಂದು ಲೆಸನ್ ಕಲ್ತಿರ್ತೀವಿ, ಯಾವ್ದೋ ಒಂದು ಇನ್ಸಿಡೆಂಟ್ ಆಗುತ್ತೆ, ಅದರಿಂದ ಒಂದು ಲೆಸನ್ ಕಲ್ತಿರ್ತೀವಿ. ಅದನ್ನ ನಾವು ಶೇರ್ ಮಾಡ್ಕೊಳ್ಳೋದ್ರಿಂದ ಬೇರೆಯವರು ಅದರಿಂದ ಕೆಲವು ಉಪಯೋಗಗಳನ್ನ ಪಡ್ಕೊಂತಾರೆ. ಸೊ ಆಗ್ಲೇ ಹೇಳ್ದೆ, ನಾವು ನಾವ್ ಏನೋ ಒಂದು ಬೈ ಮಾಡ್ಬೇಕಾದ್ರೆ ಏನೋ ಒಂದು ಮಿಸ್ಟೇಕ್ ಮಾಡಿರ್ತೀವಿ. ಒಂದು ಲೋನ್ ತಗೋಬೇಕಾದ್ರೆ ಯಾವ್ದೋ ಒಂದು ಬ್ಯಾಂಕ್ ಇಂದ ಏನೋ ಒಂದು ನಮ್ಗೆ ಮೋಸ ಆಗಿರುತ್ತೆ. ಬೇರೆ ಬ್ಯಾಂಕಲ್ಲಿ ಕಮ್ಮಿ ಪರ್ಸೆಂಟೇಜ್ಗೆ ನಮ್ಗೆ ಲೋನ್ ಸ್ಯಾಂಕ್ಷನ್ ಆಗ್ತಾ ಇರುತ್ತೆ. ಈ ಕಡೆ ಇನ್ನೊಂದು ಬ್ಯಾಂಕಲ್ಲಿ ಯಾವ್ದೋ ಒಂದು ಜಾಸ್ತಿ ಲೋನ್ಗೆ ಪರ್ಸೆಂಟೇಜ್ ತಗೊಂಡ್ಬಿಟ್ಟಿರ್ತಾರೆ, interest, rate of interest. So ನಾವು ಈಗ ಪೀಪಲ್ನ ಇದ್ರ ಬಗ್ಗೆ ಎಜುಕೇಟ್ ಮಾಡ್ಬೇಕು. ಸೊ ನೀವು ಈ ತರ ಮಾಡಿ, ರೇಟ್ ಆಫ್ ಇಂಟ್ರೆಸ್ಟ್ ಈ ತರ ಇದೆ. ಯಾಕೆಂತಂದ್ರೆ ಎಷ್ಟೊಂದ್ ಸತಿ ನಮ್ಗೆ ಗೊತ್ತೇ ಇರಲ್ಲ. ನಾನೇ ಎಕ್ಸಾಂಪಲ್, ನನ್ಗೆ ಎಸ್ ಬಿ ಐ ನಲ್ಲಿ ಸುಮಾರು ಫೋರ್ಟೀನ್ ಫಿಫ್ಟೀನ್ ಪರ್ಸೆಂಟ್ ವರ್ಗುನು ನಾನು ಇಂಟ್ರೆಸ್ಟ್ ನ ಕಟ್ಕೊಂಡ್ ಬಂದಿದ್ದೀನಿ. ಆಕ್ಚುಲ್ ಆಗಿ ಈಗ ಅರ್ಥ ಆಗಿದೆ ನನ್ಗೆ, ನಾನು ಆ ತರ ಮಾಡಬಾರ್ದಿತ್ತು ಅಂತ. ಹೇಗೆ ಅರ್ಥ ಆಯ್ತು ನನ್ಗೆ ಅಂದ್ರೆ, youtube ನ ನೋಡ್ತಿದ್ದೆ. ಸೊ youtube ನ ಫಾಲೋ ಮಾಡಿದಾಗ ಕೆಲವೊಂದು ವಿಚಾರಗಳು ವಿಚಾರಗಳಿಂದ ನಾನು ಎಜುಕೇಟ್ ಆದೆ. ಆವಾಗ ನನ್ಗನ್ನಿಸ್ತು, ಸೊ ಈ ತರ ಮಾಡಿದಾಗ ಬೇರೆಯವ್ರಿಗೆ ಕೂಡ ಉಪಯೋಗ ಆಗುತ್ತೆ ಅಂತ. ಆಗ ನನ್ನ ಸ್ಕಿಲ್ ಏನಿದೆ ಅದನ್ನ ನಾನು ಹೇಳೋದಕ್ಕೆ ಶುರು ಮಾಡ್ತಾ ಇದ್ದೀನಿ ಈಗ. ಸೊ ನನ್ನಲ್ಲಿರೋ ಸ್ಕಿಲ್ ಅನ್ನ ಬೇರೆಯವ್ರಿಗೆ ಹೇಳ್ಕೊಂಡಾಗ ಅವರಿಗೆ ಅದರಿಂದ ಉಪಯೋಗ ಆಗುತ್ತೆ ಅನ್ನೋದಾದ್ರೆ why not? YouTube ನ ಕ್ರಿಯೇಟ್ ಮಾಡ್ಕೋಬೋದಲ್ವಾ ನೀವು, ಅದರಿಂದ ಉಪಯೋಗ ಆಗುತ್ತಲ್ವಾ? ಸೊ ಎಷ್ಟು ಬೇಕೋ ಅಷ್ಟನ್ನ ಮಾತ್ರ ನಾವು ಉಪಯೋಗ ಅದರಿಂದ ಪಡ್ಕೋಬೇಕು, ಉಪಯೋಗ ಅವ್ರಿಗೂ ಕೂಡ ಮಾಡ್ಬೇಕಾಗತ್ತೆ. ನೋಡಿ, ಈ youtube ಚಾನಲ್ ಅನ್ನೋದು ಕೇವಲ ಕೆಲವು ವಿಷಯಗಳನ್ನ ಶೇರ್ ಮಾಡೋದಕ್ಕೆ ಮಾತ್ರ ಅಲ್ಲ. ಸಮ್ ಟೈಮ್ಸ್ ನಾವು ಸಮಾಜನ ತಿದ್ದಬೇಕಾಗಿರೋ ಕೆಲಸನೂ ಮಾಡ್ಬೇಕಾಗುತ್ತೆ. ಈಗ ಎಕ್ಸಾಂಪಲ್ ಹೇಳೋದಕ್ಕಾಗದೇ ಇದ್ರು ನೀವು ನೋಡ್ತಿದ್ದೀರಾ, ಟಿವಿನಲ್ಲಿ ಕೆಲವೊಂದು ವಿಚಾರ ತುಂಬಾ ಪಾಪ್ಯುಲರ್ ಆಯ್ತು ಇತ್ತೀಚೆಗೆ. ಆ ತರದ ಪ್ರಕರಣಗಳ ಬಗ್ಗೆ ನೀವು ಮಾತಾಡಿದಾಗ ಜನರಿಗೆ ತಿಳುವಳಿಕೆ ಹೇಳ್ದಂಗಾಗುತ್ತೆ, ನೀವು ಸಮಾಜದ ಮೇಲೆ ಪ್ರಭಾವ ಬೀರುತ್ತೆ, ಹೇಗೆ ನಿಭಾಯಿಸಬೇಕು ಅನ್ನೋದು ಗೊತ್ತಾಗುತ್ತೆ.
ಸೊ ಇದು ಬೇರೆಯವ್ರಿಗೆ ಪ್ರೇರಣೆ ಕೂಡ ಆಗುತ್ತೆ. ಸೊ ನಾವು ಈ ತರ ಇರಬೇಕು, ಈ ತರ ಇರಬೇಕು, ಹೀಗಾಗಬಹುದು. ಪ್ರತಿಯೊಬ್ರು ಸಣ್ಣ ಮಕ್ಕಳಿಂದ ಹಿಡಿದು ದೊಡ್ಡವರವರೆಗೆ. ಸೊ ಓಕೆ, ಯಾಕೆ ನಾವು ಯೂಟ್ಯೂಬ್ನ ಚಾನಲ್ ಓಪನ್ ಮಾಡಬೇಕು ಅಂತ ನನಗೆ ತಿಳಿದಿರುವಂತಹ ಕೆಲವು ವಿಷಯಗಳನ್ನ ನಿಮ್ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮ್ಗೆಲ್ಲ ಇವತ್ತಿನ ವಿಡಿಯೋ ಇಷ್ಟ ಆಗಿದೆ ಅಂತ ಅನ್ಕೊಂಡಿದ್ದೀನಿ. ಇನ್ನೂ ಹೇಳ್ಬೇಕಂತಂದ್ರೆ ತುಂಬಾನೇ ವಿಷಯಗಳಿದೆ ಡಿಸ್ಕಸ್ ಮಾಡೋದಕ್ಕೆ. ಸೊ ಜಾಸ್ತಿ ಹೇಳೋದಕ್ಕೂ ಒಂದೇ ವಿಡಿಯೋದಲ್ಲಿ ಆಗೋದಿಲ್ಲ. ಇನ್ನು ಬೇರೆ ಬೇರೆ ವಿಡಿಯೋಗಳನ್ನ ಮಾಡಿದಾಗ ಖಂಡಿತ ನಿಮ್ಗೆ ಇನ್ನೂ ಒಂದು ಒಳ್ಳೆ ವಿಷಯಗಳನ್ನ ತಿಳಿಸ್ಕೊಡ್ತೀನಿ. ಇವತ್ತಿನ ವಿಡಿಯೋ ನಿಮ್ಗೆ ಏನಾದ್ರೂ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮುಂದಿನ ಒಂದು ಒಳ್ಳೆ ವಿಡಿಯೋದೊಂದಿಗೆ ಮತ್ತೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್, ನಮಸ್ಕಾರ.